ನೀವು ಕೆಲಸ ಮುಗಿಸ್ತೀರಾ?
ಇಲ್ಲ, ನಾನು ನಾಳೆ ಮಾಡ್ತೇನೆ.
ನಮಸ್ಕಾರ. ಒಂದು ಪ್ರಶ್ನೆ. ತಿಂಗಳ ಪೂರ್ತಿ ಕಷ್ಟಪಟ್ಟು ದುಡಿತೀವಿ, ಬೆಂಗಳೂರು ಟ್ರಾಫಿಕ್ನಲ್ಲಿ ಒದ್ದಾಡಿ ಆಫೀಸ್ಗೆ ಹೋಗ್ತೀವಿ, ಆದರೆ ತಿಂಗಳ ಕೊನೆಗೆ ಅಕೌಂಟ್ ನೋಡಿದ್ರೆ ಏನೂ ಉಳಿದಿರಲ್ಲ. ಯಾಕಿಗೆ? ಒಂದು ಮನೆ ತಗೋಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಅಂದ್ರೆ ಸಾಲ ಮಾಡ್ಲೇಬೇಕಾ? ಬಡ್ಡಿ ಕಟ್ತಾನೆ ನಮ್ಮ ಜೀವನ ಮುಗ್ದೋಗ್ಬೇಕಾ? ಖಂಡಿತ ಇಲ್ಲ. ಇವತ್ತು ನಾವು ಸಂಪತ್ತು ಸೃಷ್ಟಿಸೋ ಒಂದು ಸಿಂಪಲ್ ಗಣಿತದ ಬಗ್ಗೆ ಮಾತಾಡೋಣ. ಇದು ಕೇಳೋಕೆ ಮ್ಯಾಜಿಕ್ ತರ ಇದ್ರೂ ಪಕ್ಕಾ ಲೆಕ್ಕಾಚಾರ. ನೋಡಿ, ಇದನ್ನ ನಾನಲ್ಲ, ಸ್ವತಃ ಆಲ್ಬರ್ಟ್ ಐನ್‌ಸ್ಟೈನ್ ಹೇಳಿದ್ದು, ಕಾಂಪೌಂಡ್ ಇಂಟರೆಸ್ಟ್ ಈ ಜಗತ್ತಿನ 8ನೇ ಅದ್ಭುತ ಅಂತ. ಇದನ್ನ ಯಾರು ಅರ್ಥ ಮಾಡ್ಕೋತಾರೋ ಅವರು ದುಡ್ಡು ಮಾಡ್ತಾರೆ, ಇಲ್ಲಾಂದ್ರೆ ಬೇರೆಯವರಿಗೆ ಬಡ್ಡಿ ಕಟ್ತಾನೇ ಇರ್ತಾರೆ. ಹಾಗಿದ್ರೆ ಏನಿದು ಕಾಂಪೌಂಡಿಂಗ್? ಒಂದು ಹಳೆ ಕಥೆ ಇದೆ, ಕೇಳಿದಿರಾ? ಒಬ್ಬ ರಾಜ ಚದುರಂಗ ಅಂದ್ರೆ ಚೆಸ್ ಆಟದಲ್ಲಿ ಸೋತು ಗೆದ್ದವನಿಗೆ ಏನ್ ಬೇಕು ಕೇಳು ಅಂತಾನೆ. ಆ ವ್ಯಕ್ತಿ ಹೇಳ್ತಾನೆ, ರಾಜ, ನನಗೆ ವಜ್ರ ವೈಢೂರ್ಯ ಏನೂ ಬೇಡ. ಈ ಚೆಸ್ ಬೋರ್ಡ್ನ ಮೊದಲ ಚೌಕದಲ್ಲಿ ಒಂದು ಅಕ್ಕಿ ಕಾಳಿಡಿ, ಮುಂದಿನ ಚೌಕದಲ್ಲಿ ಅದರ ಡಬಲ್ ಅಂದ್ರೆ 2, ಅದರ ಮುಂದಿನ ಚೌಕದಲ್ಲಿ 4, ಹೀಗೆ ಡಬಲ್ ಮಾಡ್ತಾ ಹೋಗಿ ಸಾಕು ಅಂತ. ರಾಜ ಇಷ್ಟೇನಾ ಅಂತ ನಗ್ತಾನೆ. ಆದ್ರೆ 64ನೇ ಚೌಕ ಬರುವಷ್ಟರಲ್ಲಿ ಆ ರಾಜನ ಇಡೀ ಸಾಮ್ರಾಜ್ಯ ಮಾರಿದ್ರೂ ಆ ಅಕ್ಕಿ ಸಾಲ ತೀರ್ಸೋಕಾಗಲ್ಲ. ಅಬ್ಬಬ್ಬಾ, ಇದೇ ಕಾಂಪೌಂಡಿಂಗ್ನ ಪವರ್. ನಮ್ಮ ನಿಮ್ಮೆಲ್ಲರ ದೊಡ್ಡ ಸಮಸ್ಯೆನೇ ಇದು. ತಿಂಗಳ 1ನೇ ತಾರೀಕು ಸಂಬಳ ಬರುತ್ತೆ, ಆದ್ರೆ ಅಷ್ಟರಲ್ಲಾಗ್ಲೇ EMI, ಮನೆ ಬಾಡಿಗೆ, ಮಕ್ಕಳ ಸ್ಕೂಲ್ ಫೀಸ್ ಅಂತ ಲಿಸ್ಟ್ ರೆಡಿ ಇರುತ್ತೆ. ಎಲ್ಲ ಖರ್ಚಾಗಿ ತಿಂಗಳ ಕೊನೆಗೆ ಮತ್ತೆ ಕೈ ಖಾಲಿ. ಉಳಿತಾಯ ಮಾಡೋದು ಹೇಗೆ? ನಮ್ಮಲ್ಲಿ ತುಂಬಾ ಜನ ಅನ್ಕೊಂಡಿರೋದೇನೋ ಗೊತ್ತಾ? ಅಯ್ಯೋ, ಕೋಟಿಗಟ್ಲೆ ದುಡ್ಡು ಮಾಡಬೇಕು ಅಂದ್ರೆ ಒಂದು ಲಾಟ್ರಿ ಹೊಡಿಬೇಕು, ಇಲ್ಲ ದೊಡ್ಡ ಬಿಸ್ನೆಸ್ ಇರಬೇಕು, ನಮ್ಮಂತ ಸಂಬಳದವರಿಂದೆಲ್ಲ ಆಗಲ್ಲ ಗುರು ಅಂತ. ಖಂಡಿತ ಇಲ್ಲ. ನೀವು ತಿಂಗಳಿಗೆ ಒಂದು 25,000 ಸಂಬಳ ತಗೊಳ್ಳೋ ಸಾಮಾನ್ಯ ಉದ್ಯೋಗಿಯಾಗಿಂದ್ರೂ ಖಂಡಿತ ಕೋಟ್ಯಾಧಿಪತಿ ಆಗ್ಬೋದು. ಮ್ಯಾಜಿಕ್ ಎಲ್ಲಿದೆ ಗೊತ್ತಾ? ನಿಮ್ಮ ಸಂಬಳದಲ್ಲ, ಟೈಮ್ನಲ್ಲಿದೆ. ಬನ್ನಿ, ಇವತ್ತು ಆ ಮ್ಯಾಜಿಕ್ ಫಾರ್ಮುಲಾವನ್ನ ನೋಡೇ ಬಿಡೋಣ. ಇದಕ್ಕೆ 15-15-15 Rule ಅಂತಾರೆ. ಕೋಟ್ಯಾಧಿಪತಿ ಆಗೋಕೆ ಇದು ಒಂದು ಸುಲಭ ದಾರಿ. ಈ ರೂಲ್ ತುಂಬಾ ಅಂದ್ರೆ ತುಂಬಾ ಸಿಂಪಲ್. ಸ್ಟೆಪ್ 1, ನೀವು ಪ್ರತಿ ತಿಂಗಳು ₹15,000 SIP ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮಾಡಬೇಕು. ಸ್ಟೆಪ್ 2, ಅದಕ್ಕೆ ನಮಗೆ ವರ್ಷಕ್ಕೆ 15% ಬಡ್ಡಿ ಅಂದ್ರೆ ರಿಟರ್ನ್ ಸಿಗತ್ತೆ ಅಂತ ಅಂದ್ಕೊಳ್ಳೋಣ. ಮತ್ತು ಸ್ಟೆಪ್ 3, ಇದನ್ನ 15 ವರ್ಷ ನಿಲ್ಸದೆ ಮಾಡ್ತಾ ಹೋಗ್ಬೇಕು. ನೋಡಿ, ಕೇಳೋಕೆ ಸಿಂಪಲ್ ಆಗಿದೆ ಅಲ್ವಾ? ಆದ್ರೆ ಇದರ ರಿಸಲ್ಟ್ ಮಾತ್ರ ಅನ್ಬಿಲೀವಬಲ್. ಈಗ ಮ್ಯಾಜಿಕ್ ನೋಡಿ. 15 ವರ್ಷಗಳ ನಂತರ ನಿಮ್ಮ ಕೈಯಲ್ಲಿರೋದು ಬರೋಬ್ಬರಿ 1 ಕೋಟಿ ರೂಪಾಯಿ. ಹೌದು, ನೀವು ಸರಿಯಾಗೇ ಕೇಳ್ತಾ ಇದ್ದೀರಾ. ಸ್ಕ್ರೀನ್ ಮೇಲೆ ನೋಡಿ, ₹1,08,78,419. ಈ ಚಾರ್ಟ್ನ ಸ್ವಲ್ಪ ಗಮನ ಇಟ್ಟು ನೋಡಿ. ಇದರಲ್ಲಿ ನೀವು ನಿಮ್ಮ ಜೇಬಿಂದ ಕಟ್ಟಿರೋದು ಒಟ್ಟು 27 ಲಕ್ಷ ರೂಪಾಯಿ ಮಾತ್ರ.
ಆದರೆ 15 ವರ್ಷದ ನಂತರ ಹತ್ರತ್ರ ₹73 ಲಕ್ಷ ನಿಮ್ಗೆ ಪುಕ್ಕಟೆಯಾಗಿ ಬಡ್ಡಿಯ ರೂಪದಲ್ಲಿ ಸಿಕ್ಕಿದೆ. ಅಂದ್ರೆ ನೀವು ಹಾಕಿದ ದುಡ್ಡಿಗಿಂತ ಅದು ದುಡಿದು ಕೊಟ್ಟಿರೋ ದುಡ್ಡೇ ಜಾಸ್ತಿ. ಇದನ್ನೇ Compounding Power ಅನ್ನೋದು. ಹಣವೇ ಹಣವನ್ನ ದುಡಿಯುತ್ತೆ ಅನ್ನೋದು ಇದಕ್ಕೆ. ಸರಿ, ಈ ಫಾರ್ಮುಲಾತೋ ಗೊತ್ತಾಯ್ತು. ಆದ್ರೆ ಇದರಲ್ಲಿರೋ ಅತಿ ದೊಡ್ಡ ಸೀಕ್ರೆಟ್ ಇಂಗ್ರೀಡಿಯಂಟ್ ಯಾವುದು ಗೊತ್ತಾ? ಅದು ಹಣ ಅಲ್ಲ, ಅದು ಸಮಯ. ನೀವು ಎಷ್ಟು ಬೇಗ ಶುರು ಮಾಡ್ತೀರೋ ಅಷ್ಟು ಬೇಗ ಶ್ರೀಮಂತರಾಗ್ತೀರಾ. ಸರ್, ನಂಗೀಗ ತಾನೇ 25 ಅಲ್ವಾ, ಇನ್ನೂ ತುಂಬಾ ಟೈಮ್ ಇದೆ, 30-35 ಆದ್ಮೇಲೆ ನೋಡೋಣ ಅಂತ ನೀವು ಅನ್ಕೊಂಡ್ರೆ ನೀವು ಮಾಡ್ತಿರೋ ಅತಿ ದೊಡ್ಡ ತಪ್ಪು ಅದೇ. ಇಲ್ಲೋಡಿ, ರಮೇಶು 25ನೇ ವಯಸ್ಸಿಗೆ ಶುರು ಮಾಡಿದ್ರೆ ಅವನ ಹಣ ಬೆಳೆಯೋಕೆ ಹೆಚ್ಚು ಸಮಯ ಸಿಗುತ್ತೆ. ಆದರೆ ಸುರೇಶ್ ಕೇವಲ 10 ವರ್ಷ ಲೇಟಾಗಿ 35ಕ್ಕೆ ಶುರು ಮಾಡಿದ್ರೆ ಲಕ್ಷಾಂತರ ರೂಪಾಯಿಗಳನ್ನ ಕಳ್ಕೋತಾನೆ. ಇಲ್ಲೊಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕು. ಮೊದಲ 5-6 ವರ್ಷ ನಿಮ್ಮ ಹಣ ಜಾಸ್ತಿ ಬೆಳೆಯುವುದಿಲ್ಲ. ಇದನ್ನ ನಾನು ಬೋರಿಂಗ್ ಫೇಸ್ ಅಂತ ಕರಿತೀನಿ. ಎಷ್ಟೋ ಜನ ಇಲ್ಲಿಗೆ ಬಂದು, ಏನ್ ಗುರು ಇದು, ಬ್ಯಾಂಕಿಗಿಂತ ಸ್ವಲ್ಪ ಜಾಸ್ತಿ ಬಂದಿದೆ ಅಷ್ಟೇ ಅಂತ ಸಿಪ್ ನಿಲ್ಲಿಸ್ಬಿಡ್ತಾರೆ. ಅಲ್ಲೇ 90% ಜನ ಸೋಲೋದು. ನೆನಪಿಡಿ, ಕಾಂಪೌಂಡಿಂಗ್ನ ಅಸಲಿ ಮ್ಯಾಜಿಕ್ ಶುರುವಾಗೋದೇ 10 ವರ್ಷದ ನಂತರ. ಮೊದಲ 50 ಲಕ್ಷ ಆಗೋಕೆ ನಿಮ್ಗೆ 10-11 ವರ್ಷ ಬೇಕಾಗ್ಬೋದು. ಆದ್ರೆ ಮುಂದಿನ 50 ಲಕ್ಷ ಆಗೋಕೆ ಬರೀ 3-4 ವರ್ಷ ಸಾಕು. ಅಂದ್ರೆ ಹಣ ಬೆಳೆದಂತೆ ಅದು ಮರಿ ಹಾಕೋಕೆ ಶುರು ಮಾಡುತ್ತೆ. ದಯವಿಟ್ಟು ಮಧ್ಯದಲ್ಲಿ ಕ್ವಿಟ್ ಮಾಡಬೇಡಿ. ಒಂದು ಮಾವಿನ ಮರ ನೆಟ್ಟು ನಾಳೆನೇ ಹಣ್ಣು ಕೊಡು ಅಂದ್ರೆ ಆಗುತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಟೈಮ್ ಕೊಡಬೇಕು. ಓಕೆ, ಇದೆಲ್ಲ ಕೇಳೋಕ್ ಚೆನ್ನಾಗಿದೆ, ಆದ್ರೆ ನಿಮ್ಮ ತಲೆಯಲ್ಲಿ ಒಂದಷ್ಟು ಪ್ರಶ್ನೆಗಳು ಓಡ್ತಾ ಇರ್ಬೋದು. ನಂಗೆ ಗೊತ್ತು, ಅದಕ್ಕೂ ಉತ್ತರ ಕೊಡೋಣ ಬನ್ನಿ, ಯಾಕಂದ್ರೆ ಸ್ಪಷ್ಟತೆ ತುಂಬಾ ಮುಖ್ಯ. ಎರಡು ಮುಖ್ಯ ಪ್ರಶ್ನೆಗಳು. ಒಂದು, ಸರ್ 15% ರಿಟರ್ನ್, ಅಬ್ಬಬ್ಬಾ, ಇದು ತುಂಬಾ ರಿಸ್ಕ್ ಅಲ್ವಾ, ಎಲ್ಲಿ ಸಿಗುತ್ತೆ? ಇನ್ನೊಂದು, 15 ವರ್ಷದ ನಂತರ ಆ 1 ಕೋಟಿಗೆ ಬೆಲೆನೇ ಇರಲ್ಲ, ಇನ್ಫ್ಲೇಷನ್ ಇರುತ್ತಲ್ವಾ? ಕರೆಕ್ಟ್ ಪ್ರಶ್ನೆ. ಬ್ಯಾಂಕ್ನಲ್ಲಿಟ್ರೆ 6-7% ಸಿಗ್ಬೋದು, ಆದ್ರೆ ಅದರಿಂದ ಶ್ರೀಮಂತರಾಗಲ್ಲ. ನೀವು ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಂದ್ರೆ ಕಂಪನಿಗಳ ಶೇರ್ಗಳಲ್ಲಿ ಹೂಡಿಕೆ ಮಾಡೋ ಫಂಡ್ಸ್ ಅಥವಾ ಇಂಡೆಕ್ಸ್ ಫಂಡ್ಸ್ ಕಡೆ ಗಮನ ಕೊಡಬೇಕು. ದೀರ್ಘಕಾಲದಲ್ಲಿ ಭಾರತದ ಮಾರುಕಟ್ಟೆ ಸರಾಸರಿ 12ರಿಂದ 15% ರಿಟರ್ನ್ ಕೊಟ್ಟಿದೆ. ಹೌದು, ಇದರಲ್ಲಿ ರಿಸ್ಕ್ ಇದೆ, ಆದರೆ ನೆನ್ಪಿಡಿ, ನೋ ರಿಸ್ಕ್ ನೋ ಗೇನ್. ಇನ್ನು ಹಣದುಬ್ಬರದ ಬಗ್ಗೆ ಹೇಳೋದಾದ್ರೆ 100% ಸತ್ಯ. ಇನ್ಫ್ಲೇಷನ್ ನಮ್ಮ ದುಡ್ಡಿನ ಮೌಲ್ಯವನ್ನ ಕಡಿಮೆ ಮಾಡುತ್ತೆ. ಆದರೆ ಯೋಚನೆ ಮಾಡಿ, ನೀವು ಇನ್ವೆಸ್ಟ್ ಮಾಡಿಲ್ಲ ಅಂದ್ರೆ ಆ 1 ಕೋಟಿನೂ ನಿಮ್ಮ ಹತ್ರ ಇರಲ್ಲ. ನೀವು ಇನ್ವೆಸ್ಟ್ ಮಾಡದೆ ಅಂದ್ರೆ ನಿಮ್ಮ ಹಣನ ಹಣದುಬ್ಬರ ಅನ್ನೋ ರಾಕ್ಷಸ ದಿನಾ ತಿಂತಾ ಇರ್ತಾನೆ. ಅದಕ್ಕಿಂತ ಏನಾದ್ರೂ ಮಾಡೋದ್ ಬೆಟರ್ ಅಲ್ವಾ? ಇದು ತುಂಬಾ ಜನ ಕೇಳೋ ಪ್ರಶ್ನೆ. ಸರ್, ನಮ್ ಸ್ಯಾಲ್ರಿನೇ 20,000, ಅದರಲ್ಲಿ 15,000 ಹೇಗೆ ಉಳಿಸೋದು? ಖಂಡಿತ ಕಷ್ಟ.
ಅದಕ್ಕೂ ಒಂದು ಸೂಪರ್ ಪರಿಹಾರವಿದೆ. ಅದಕ್ಕಿರೋದು ಸ್ಟೆಪ್ ಅಪ್ SIP ಅನ್ನೋ ತಂತ್ರ. ಈಗ ನಿಮಗೆ ಎಷ್ಟಾಗುತ್ತೋ ಅಷ್ಟು ಒಂದು ₹5,000 ಶುರು ಮಾಡಿ. ಪ್ರತಿ ವರ್ಷ ನಿಮ್ಮ ಸಂಬಳ ಜಾಸ್ತಿ ಆದಾಗ SIP ಮೊತ್ತವನ್ನ ಒಂದು 10% ಜಾಸ್ತಿ ಮಾಡಿ ಸಾಕು. ಹೀಗೆ ಮಾಡ್ತಾ ಹೋದ್ರೆ ನೀವು ಅಂದ್ಕೊಂಡ ಗುರಿಯನ್ನ ಆರಾಮಾಗಿ ಮುಟ್ಟಬಹುದು. ನೆನ್ಪಿಡಿ, ಇಲ್ಲಿ ಮುಖ್ಯವಾದದ್ದು ದುಡ್ಡಿನ ಮೊತ್ತ ಅಲ್ಲ, ಪ್ರತಿ ತಿಂಗಳು ತಪ್ಪದೇ ಹೂಡಿಕೆ ಮಾಡುವ ಶಿಸ್ತು. ಸರಿ ಸ್ನೇಹಿತರೆ, ಇಲ್ಲಿವರೆಗೂ ನಾವು ಲೆಕ್ಕಾಚಾರ, ಪ್ಲಾನಿಂಗ್ ಎಲ್ಲ ನೋಡಿದ್ವಿ. ಈಗ ಆಕ್ಷನ್ ತಗೊಳ್ಳೋ ಟೈಮ್. ಒಂದ್ ವಿಷಯ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಶ್ರೀಮಂತರಾಗೋದು ಅನ್ನೋದು ಲಾಟರಿ ಹೊಡೆದ ಹಾಗೆ ಒಂದೇ ದಿನ ಆಗೋ ಘಟನೆ ಅಲ್ಲ, ಅದೊಂದು ಪ್ರಕ್ರಿಯೆ. It's not an event, it's a process. ಇದು ಅದೃಷ್ಟದ ಬಗ್ಗೆ ಅಲ್ಲ, ನಿಮ್ಮ ಶಿಸ್ತು ಮತ್ತು ಯೋಜನೆ ಬಗ್ಗೆ. ನಿಮ್ಮ ಭವಿಷ್ಯದ ದಾರಿಯನ್ನ ನೀವೇ ರೂಪಿಸ್ಕೊಳ್ಳಿ. ಒಂದು ಚೀನಿ ಗಾದೆ ಇದೆ, ಮರ ನೆಡೋಕೆ ಬೆಸ್ಟ್ ಟೈಮ್ ಅಂದ್ರೆ 20 ವರ್ಷದ ಹಿಂದೆ ಇತ್ತು ಅಂತ. ಆದ್ರೆ ನಾವು ಟೈಮ್ನಲ್ಲಿ ಹಿಂದೆ ಹೋಗೋಕ್ಕಾಗಲ್ಲ. ಹಾಗಿದ್ರೆ ಸೆಕೆಂಡ್ ಬೆಸ್ಟ್ ಟೈಮ್ ಯಾವ್ದು ಗೊತ್ತಾ? ಅದು ಇವತ್ತು, ಈಗ. ತಡ ಮಾಡಬೇಡಿ. ಹಾಗಾದ್ರೆ ಇನ್ನು ಯೋಚನೆ ಮಾಡ್ತಾ ಕೂರ್ಬೇಡಿ. ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಫೈನಾನ್ಷಿಯಲ್ ಸ್ವಾತಂತ್ರ್ಯಕ್ಕಾಗಿ ಇವತ್ತೇ ಈಗ್ಲೇ ಒಂದು ಸಣ್ಣ ಹೆಜ್ಜೆ ಇಡಿ. ₹500 ಆದರೂ ಪರವಾಗಿಲ್ಲ, ಶುರು ಮಾಡಿ. ನಿಮ್ಮ ದಾರಿ ಇಂದೇ ಶುರುವಾಗ್ಲಿ. ಮುಂದಿನ ವಿಶ್ಲೇಷಣೆಯಲ್ಲಿ ಸಿಗೋಣ. ನಮಸ್ಕಾರ.